ಏನು ನಿಂದು?
Ahoratra ನೀವು ಫೋನ್ ಹಾಕಿದ್ರೆ ನೀವು ಮಾತಾಡೋದು ಗೊತ್ತಾಗ್ತಿಲ್ಲ.
ಏ, ಯಾರೋ ನೀನು?
Ahoratra ಏನು ನನ್ನೊಂದು ಪ್ರಶ್ನೆ ಇದೆ ahoratra.
ಯಾವ ಊರು?
ಇಲ್ಲಿ ಮಂಡ್ಯ ಸೈಡ್ ahoratra.
ಹಾ,
ಮಂಡ್ಯ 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 ಹತ್ರ ದೊಡ್ಡಮುಲ್ಗೂಡು ಅಂತ, ಮೈಸೂರು ಜಿಲ್ಲೆ.
ಬೇಗ ಹೇಳು.
ದೊಡ್ಡಮುಲ್ ಏನಿಲ್ಲ ahoratra, ಈ ಗಣೇಶನ ವಿಗ್ರಹ ಸೊಂಡ್ಲು ಇದೆಯಲ್ಲ, ಆ ಸೊಂಡ್ಲು ಇದು ಆನೆದು ಅಂತ ಇದಿದೆ.
ಹಾ ಹಾ,
ಅದು ನಿಜಾನ ಸುಳ್ಳು ಅಂತ ಗೊತ್ತಿಲ್ಲ. ಯಾವ್ದೋ ಇನ್ನೊಂದು ಫೇಸ್ಬುಕ್ ಅಲ್ಲಿ ಯಾರೋ ಗುರು ಅದು ಚಿತ್ರ ಬಿಡಿಸ್ಬೇಕಾದ್ರೆ ಬರೋ ಸೊಂಡ್ಲು ಅಂತ ಮಾತ್ರ ಬಿಡಿಸ್ಬೇಕಾದ್ರೆ ಆ ಥರ ಸೊಂಡ್ಲು ಬಿಡಿಸಿರೋದು, ಇದು ಮಾಮೂಲಿ ಅದಕ್ಕೆ ಸೊಂಡ್ಲು ಆ ಥರ ಇಲ್ಲ ಗಣೇಶನಿಗೆ ಅಂತ ಹೇಳಿದ್ರು. ಬಟ್ ಇನ್ನೊಂದೇನಪ್ಪಾ ಅಂದ್ರೆ, ಈ ದೇವ್ರುಗಳಿಗೆ ತ್ರಿಶೂಲ ಹಿಡ್ಕೊಂಡಿರ್ಬೇಕು, ದೇವ್ರು ಅಂದ್ರೆ ನಾಲ್ಕು ಕೈ ಇರಬೇಕು, ಈಶ್ವರ ಅಂದ್ರೆ ಕತ್ತಲ ಹಾವಿರ್ಬೇಕು, ಕತ್ತ ತಲೆ ಮೇಲೆ ಕೂದಲು ದೊಡ್ಡದಾಗಿರ್ಬೇಕು, ವಿಷ್ಣು ಅಂದ್ರೆ ಸರ್ಪ ಹಿಂದೆಗಡೆ ಇರ್ಬೇಕು, ವಜ್ರ ಹಾಕೊಂಡಿರ್ಬೇಕು, ಮತ್ತೆ ಬ್ರಹ್ಮಂಗೆ ಮೂರ್ ತಲೆ ಇರ್ಬೇಕು ಅನ್ನುವ ಈ ತರ ಕಾನ್ಸೆಪ್ಟ್ ಇದೆಯಲ್ಲ, ಈ ತರ ಚಿತ್ರ ಬಿಡಿಸಿದವ್ರು ಯಾರು ಅನ್ನೋದು ನನ್ಗೊಂದು ಪ್ರಶ್ನೆ ahoratra.
ನೀವೇ ಅರ್ಥ ಮಾಡ್ಕೋಬೇಕು. ನಿಮ್ ಜಮೀನಲ್ಲಿ ನೀವು ಫಲ ತೆಗಿಬೇಕು, ಪಕ್ಕದ ಜಮೀನಲ್ಲಿ ತೆಗಿತೀರ ಕತ್ತೆಗಳ.
ಹೌದಾದ್ರೆ ಇದರಲ್ಲಿ ನೀವು ವಿಡಿಯೋ ಎಲ್ಲ ನೋಡ್ತಾ ಇದ್ದೀನಿ ahoratra. ಅದು ಏನಂದ್ರೆ ಎಲ್ಲಾನು ಪ್ರತಿಯೊಂದು ದಿನ ಒಂದು 5-10 ನೋಡ್ತಾ ಇರ್ತೀನಿ, ಇದ್ರ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ. ದಿನ ನೋಡ್ತಾ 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 ರಾತ್ರಿ ಮಲಿಕೊಂಡಾಗೆಲ್ಲ ಬರೀ ನಿಮ್ ಜೊತೆ ಏನೋ ಮಾತಾಡ್ತಾ ಇರುವಂಗೆ.
ಏ, ನೀನು ಚಿತ್ರಕಾರ, ಒಂದು ಚಿತ್ರ ಬಿಡಿಸಿ ಹೇಳ್ತೀನಿ.
ಹಾಂ
ಜಗತ್ತಿನ ಅತಿ ಸೂಕ್ಷ್ಮವಾದ
ಹಾಂ
ವಾಸನೆಗಳನ್ನ ಗ್ರಹಿಸ್ಬೇಕು ಅಂತ ಮೂಗ್ ಬರಿ.
ಹಾಂ
ಜಗತ್ತಿನ ಎಲ್ಲ ಶಬ್ದಗಳನ್ನೂ ಕೇಳಬೇಕು ಅಂತ ಕಿವಿ ಬರಿ.
ಹಾಂ
ಜಗತ್ತಿನ ಅತಿ ಸೂಕ್ಷ್ಮಾತಿ ಸೂಕ್ಷ್ಮ ಜೀವಿಗಳಿಂದ ಹಿಡಿದು ದೊಡ್ಡ ಜೀವಿಗಳವರೆಗೂ, ಪ್ರಪಂಚದ ಎಲ್ಲ ಬೆಟ್ಟ ಗುಡ್ಡ ಸ್ಥಾವರ ಲಿಂಗದವರೆಗೂ ಎಲ್ಲ ನೋಡ್ಬೇಕು ಅಂತ ಕಣ್ಣು ಬರಿ. ಯಾವ ಸೊಳ್ಳೆ ಅಲ್ಲ, ತ್ರಿಶೂಲದಲ್ಲಿ ಚುಚ್ಚಿದ್ರು ಗಾಯ ಆಗ್ಬಾರ್ದು ಅಂತ ಚರ್ಮ ಬರಿ.
ಹಾಂ
ಎಷ್ಟು ಕೊಟ್ಟರು ತಿನ್ಬೇಕು ಅಂತ ಹೊಟ್ಟೆ ಬರಿ. ಶಾಂತವಾಗಿರ್ಬೇಕು ಅಂತ ಮೂಗು ಬರಿ, ಅಂತ ಮಖ ಬರಿ. ಆ ಮುಗ್ಧತೆ ಇರ್ಬೇಕು ಅಂತ ಭಾವ ಬರಿ. ಬರಿಯೋ, ಏನ್ ಬರಿತೀಯೋ?
ಹಾಂ ಗೊತ್ತಾಗ್ತಾ ಅದೇ ಚಿತ್ರ ಬಿಡಿಸೋದ್ರಲ್ಲಿ ಮುಗ್ಧತೆ ಇರಬೇಕು, ಆ ರೂಪದಲ್ಲಿ ಯಾವ ತರ ಸ್ವಚ್ಛವಾಗಿ ಕಾಣುತ್ತೆ ಆ ತರ ಬಿಡಿಸಿದ್ರೆ ಒಂದು ಪ್ರಕೃತಿ ಕಾಣುತ್ತೆ.
ಯಾವ ಚಿತ್ರ ಬರುತ್ತೆ ಇಷ್ಟೊತ್ತು ಹೇಳಿದ್ರಿಂದ? ನೋಡು, ಬಾಲ ಭಾವ, ಬಾಲ ಬುದ್ಧಿಯನ್ನ ಭಾವಚಿತ್ರ ಬರೀತಾನೆ ಚಿತ್ರೀಕಾರ.
ಹಾಂ
ಗಣೇಶ ಪುರಾಣದಲ್ಲಿ ಅತ್ಯಂತ ವಿಶೇಷವಾದ ಮೂಲೆ ಮೂಲೆಯಲ್ಲಿರುವ ವಾಸನೆ ಸುವಾಸನೆಗಳು ದುರ್ವಾಸನೆಗಳು ಎಲ್ಲವನ್ನು ಗ್ರಹಿಸುವಂತ ಮೂಗು ಬರಿ ಅಂದ್ರೆ ಉದ್ದವಾದ ಆನೆ ಸೊಂಡ್ಲಲ್ಲನ?
ಹ್ಞೂ Ahoratra.
ಓಕೆ, ಅತಿ ಸೂಕ್ಷ್ಮಾತಿ ಸೂಕ್ಷ್ಮ ಜೀವಿಗಳಿಂದ ಹಿಡಿದು ಪ್ರತಿಯೊಂದನ್ನು ಕಾಣುವ ಶಕ್ತಿ ಕೊಡು ಅಂದ್ರೆ ಆನೆ ಕಣ್ಣಲ್ಲೇನೋ?
ಹ್ಞೂ Ahoratra.
ಎಷ್ಟು ದಪ್ಪ ಸೂಲದಿಂದ ಚುಚ್ಚಿದ್ರು ಹಾಳಾಗ್ಬಾರ್ದು ಅಂದ್ರೆ ಆನೆ ಚರ್ಮ ಅಲ್ಲೇನೋ?
ಹ್ಞೂ Ahoratra.
ಜಗತ್ತಿನ ಎಲ್ಲ ಶಬ್ದಗಳನ್ನು ಗ್ರಹಿಸುವ ಶಕ್ತಿ ಬೇಕು ಅಂದ್ರೆ ಅದು ಆನೆ ಕಿವಿಯಲ್ಲೇನೋ?
ಹ್ಞೂ
ಅದರ ದಂತ ಅತಿ ಸುಂದರವಾದ ದಂತ ಯಾವ್ದು ಈ ಜಗತ್ತಲ್ಲಿ? ಆನೆ ದಂತ ಅಲ್ಲೇನೋ?
ಹಾಂ ಹೌದು Ahoratra, ಯಾವುದೂ ಇಲ್ಲ Ahoratra.
ಮತ್ತೆ ಜಗತ್ತಿನ ಏನ್ ಕೊಟ್ಟರು ತಿನ್ನೋ ಶಕ್ತಿ ಇರೋ ಆನೆ ಹೊಟ್ಟೆ ಅಲ್ವೇನೋ ಗಣಪತಿದು?
ಹ್ಞೂ Ahoratra, ಕೇಳಿನ ಕತೆ ಕೇಳಿನ Ahoratra.
ಮತ್ತೆ ಇದನ್ನ ಬಿಡಿಸು ಅಂದ್ರೆ ಒಬ್ಬ ಚಿತ್ರಕಾರ ಏನಂತ ಬಿಡಿಸ್ತಾನೆ? ಗಣಪತಿನೇ ಬಿಡಿಸ್ತಾನೆ. ಮತ್ತೆ
ಹಾಂ ಹಾಂ
ಯಾವ್ದು ಇಲ್ಲ ಅನ್ನೋ ಶಕ್ತಿ ಇದೆ ನಿಮಗೆ, ಇದೆ ಅನ್ನೋ ಶಕ್ತಿ ಇಲ್ಲದೆ ಇರೋನಿಗೆ ಇಲ್ಲ ಅನ್ನೋ ಶಕ್ತಿ ಇಲ್ಲ ನಿಮಗೆ. ಅದು ಆ ಕತೆ ಉತ್ತರಕ್ಕೆ ತಿರುಗಿರುವ ಅನ್ನೋ ಒಂದು ಬಾಲ ಕತೆ ತರ ಬರತ್ತೆ.
ಹಾಂ ಹಾಂ
ಐರಾವತದ ಮಗುವಿನ ತಲೆ ಈ ಮಗುಗಿಟ್ರು. ಆ ಮಗು ಪೂರ್ಣ ಜನ್ಮ ಆಗುವುದಕ್ಕೆ ಮುನ್ನ ಹುಟ್ಟಿತ್ತು.
ಹ್ಞೂ
ಆ ಮಗುವಿನ ತಲೆ ಇದಕ್ಕಿಟ್ರು, ಇದರ ತಲೆ ತೆಗೆಯಲಾಗಿತ್ತು.
ಹಾಂ ಹಾಂ
ಇವಾಗ ಹೋಗ್ಬಿಟ್ಟು ಒಂದು ಗಣ್ಣು ಹೆಣ್ಣು ಆಪರೇಷನ್ ಮಾಡಿಸ್ಕೊಂಡ್ರೆ ನಂಬಿಡ್ತಾರೆ. ಇವಾಗ ಯಾರ್ದೋ ಕೈ ಯಾರ್ದೋ ಹೃದಯ ಯಾರಿಗೋ ಹಾಕಿದ್ರೆ ನಂಬಿಡ್ತಾರೆ.
ಹೌದು.
ಅದೇ ಪುರಾಣಗಳಲ್ಲಿ ಹಿಂಗೆ ಹೃದಯ ಹಾಕಿದ್ರು ಅಂದ್ರೆ
ಹ್ಞೂ ಹ್ಞೂ
ಏನಾದ್ರೂ ನಿನ್ಗಿಷ್ಟ ಇದ್ರೆ ನಂಬು, ಇಲ್ಲ ಅಂದ್ರೆ ಬಿಡು. ಮತ್ತೆ ಚತುರ್ಭುಜ, ಚತುರ್ಭುಜಂ ಒಂದು ಚೌಕಾಕಾರ, ನಾಲ್ಕು ಮೂಲೆಗಳನ್ನ ಪ್ರಸರಿಸಿರುವಂತಹ ವಿಷ್ಣು ಅಂತ ಹೇಳ್ತಾರೆ.
ಅದು ನಿಮ್ಮ ಬಾಯಲ್ಲಿ. ಹಾಂ
ನಾಲ್ಕು ದಿಕ್ಕುಗಳಿಗೂ ವಿಷ್ಣು ಹರಡಿದ್ದಾನೆ ಅನ್ನೋದಕ್ಕೆ ಚತುರ್ಭುಜಂ ಅಂತಾರೆ.
ಹಾಂ ಹಾಂ
ಅಂದ್ರೆ ಚತುರ್ಭುಜಂ ಅಂದ್ರೆ ಇವರು ನಾಲ್ಕು ಭುಜ ನಾಲ್ಕು ಕೈ ಬರ್ದಿದ್ದಾರೆ ಅಷ್ಟೇ. ಅಲ್ಲಿರೋದು ನಾಲ್ಕು ಚೌಕಾಕಾರ ಅಲ್ಲಿ.
ಹಾಂ
ಇದು ಇನ್ನು ಬಿಡಿಸಿ ನಿಮ್ಗೆ ಹೇಳಕ್ ಆಗಲ್ಲ ನಾನು.
ಸರಿ ಸರಿ Ahoratra, ಸಿಕ್ತಾಗರತ್ರ ಇದು ಕನ್ಫ್ಯೂಸಲ್ಲಿ ಇದ್ದೆ ನಾನು ಈ ಥರ.
ಇನ್ನೊಂದು ಏನ್ ಗೊತ್ತೇನೋ, ದೇವ ಮೂಲ, ನದಿ ಮೂಲ, ಋಷಿ ಮೂಲ ಬಿಡ್ಸಕ್ ಹೋಗ್ಬಾರ್ದು. ನಿನ್ನ ಮೂಲನೇ ಹುಡುಕಿದ್ರೆ ನಿನಗೆ ಗಾಬರಿ ಆಗ್ಬಿಟ್ಟು ವಂಶವೃಕ್ಷ ಪಿಕ್ಚರ್ ನೋಡಿ ಗೊತ್ತಾಗತ್ತೆ.
ಹಾಂ
ವಂಶವೃಕ್ಷ ಪಿಕ್ಚರ್ ಅಲ್ಲಿ ಅವನು ಏನು ಮೂಲ ಹುಡುಕ್ತಾನೆ, ಅವನು ನನ್ ಜಾತಿ ನನ್ ಜಾತಿ ಅಂತ ಒದ್ದಾಡ್ತಾ ಇರ್ತಾನೆ.
ಹಾಂ
ಕಡೆಗೆ ಮಗ ಸೊಸೆ ಸುಖ ಪಡೋದು ಜಾತಿ ಅಡ್ಡ ಬರ್ತಾ ಇದ್ರೆ ಅವನಿಗೆ ಗಾಬರಿ ಆಗತ್ತೆ, ಅವನು ಚಿಂತೆಗೊಳಗಾಗ್ತಾನೆ. ಅಟ್ಟದ ಮೇಲಿರೋ ಕಟ್ಟು ಸಿಕ್ಕಿರುತ್ತೆ, ಆ ಕಟ್ಟಿನಲ್ಲಿ ಒಂದು ಪುಸ್ತಕ ಸಿಗತ್ತೆ, ಆ ಪುಸ್ತಕದಲ್ಲಿ ಬರೆದಿರುತ್ತೆ, ನಿನ್ನ ತಂದೆಗೆ ಅವರ ತಂದೆಗೆ ಮಕ್ಕಳಿರಲ್ಲ, ಅದಕ್ಕೆ ಹರಿಕತೆ ದಾಸರಿಂದ ಮಗುನ್ ಪಡೆದಿರ್ತಾರೆ. ಅಲ್ಲಿಗೆ ಯಾವ ಜಾತಿನ, ಬೆಳೆದದ್ದು ಜಾತಿನ, ಹುಟ್ಟಿದ್ದು ಜಾತಿನ? ಅದಕ್ಕೆ ಕೃಷ್ಣ ಬೆಳೆದದ್ದು ಒಂದು ಮನೆಯಲ್ಲಿ, ಹುಟ್ಟಿದ್ದು ಒಂದು ಮನೆಯಲ್ಲಿ, ನಡೆದದ್ದು ಒಂದು ಮನೆಯಲ್ಲಿ, ಹಿಡಿದದ್ದು ಒಬ್ಬರು ಮನೆಯಲ್ಲಿ, ಹೋದದ್ದು ಒಂದು ಮನೆಯಲ್ಲಿ, ಒಂದು ಜಾಗದಲ್ಲಿ ನಿಲ್ಲಿಲ್ವಲ್ಲ.
ಹಾಂ ಹಾಂ ಹ್ಞೂ
ಮರಗಳೇನೋ ನಾವು ಒಂದೇ ಕಡೆ ನಿಲ್ಲಕ್ಕೆ.
ಅರ್ಥ ಮಾಡ್ಕೊ.
ಹೌದಾ? ಸರಿ Ahoratra, ಅದು ಫೋನ್ ತೆಗಿತೀರಾ ಇಲ್ಲ ಅನ್ನೋದೇ ನಮ್ಗೆ ಇದು.
ಏ ಹೇಳು, ಜಾತಿ ಮತ ಕುಲಗಳನ್ನ ತೊರೆದು ಧರ್ಮಗಳನ್ನ ಮರೆತು ದೇಶ ಕಟ್ಟಬೇಕು ನಾವು.
ಹೌದು Ahoratra, ಎಲ್ಲಾನೇ.
ನಮ್ಮ ಧರ್ಮ ನಮ್ಮ ಮನೆವರೆಗೂ ಇಟ್ಕೋಬೇಕು. ನಮ್ಮ ಧರ್ಮ ನಾವು ಒಳ್ಳೆ ದಾರಿಲಿ ನಡ್ಸೋದೇ ಧರ್ಮ ಕಣ. ಅದು ಯಾವುದೇ ಧರ್ಮ ಆಗಿರ್ಲಿ, ವಿಶ್ವದ ಧರ್ಮ, ಪ್ರತಿಯೊಂದು ಧರ್ಮ ಯಾಕೆ ಉಳಿದಿದೆ ಅಂದ್ರೆ ಅದು ಒಳ್ಳೇದು ಹೇಳ್ಕೊಟ್ಟಿದೆ ಅಂತ.
ಹೌದು.
ಅದಕ್ಕೆ ಈ ರೀತಿ ನಡಿ. ಯಾರ ಚಿತ್ರಕಾರ ಬಿಡಿಸಿದ್ದು ಅಲ್ಲ ಅದು, ಅದು ಭಾವನೆ.
ಹಾಂ, ಹೌದೌದು.
ಅದು ನಾಸ್ತಿ ಬುದ್ಧಿರಯುಕ್ತಸ್ಯ ನಚಾಯುಕ್ತಸ್ಯ ಭಾವನಾ ನಚಾಭಾವ ಯತಃಶಾಂತಿ ಅಶಾಂತಸ್ಯ ಕುತಃ ಸುಖಂ ಅಂತ. ಭಾವನೆ ಇಲ್ಲದ ಬದುಕಿರಬಾರದು. ವೇದಗಳು ಯಾವ ವಿಗ್ರಹ ರೂಪನೂ ಕೊಟ್ಟಿಲ್ಲ ದೇವರಿಗೆ. ಬಣ್ಣವಿಲ್ಲ, ರೂಪವಿಲ್ಲ, ವೇಗವಿಲ್ಲ, ಭಾರವಿಲ್ಲ, ಹುಟ್ಟಿಲ್ಲ, ಸಾವಿಲ್ಲ, ಅವನೇ ದೇವರು ಅಂತ ಹೇಳುತ್ತೆ ವೇದಗಳು.
ಹಾಂ,
ಅಲ್ಲಿ ಏನು ಬರೆದಿಲ್ಲ. ಆದ್ರೆ ಆ ವೇದದ ಭಗವಂತನನ್ನ ಪರಿಚಯಿಸಲು ಇವ್ರು ತಿಪ್ಪರ್ಲಾಗ ಹಾಕ್ಬೇಕಾಗತ್ತೆ, ಅಷ್ಟು ಕಷ್ಟ ಇದೆ. ಅದಕ್ಕೆ ಏನ್ ಮಾಡಿದ್ರು, ಚಿತ್ರಗಳು ಬಿಡಿಸಿ ಹಿಂಗಿರ್ಬೋದು ದೇವ್ರು, ಹಂಗಿರ್ಬೋದು, ಹಂಗಿಲ್ಲ ಹಿಂಗಿರ್ಬೋದು, ಹಿಂಗಿಲ್ಲ ಹಂಗಿರ್ಬೋದು. ಆ ಚಿಕ್ಕ ವಯಸ್ಸಲ್ಲಿ ದೇವ್ರು ಅಂದ್ರೆ ಆ ಒಂದು ಕೈ ಮೇಲಿರುತ್ತೆ, ಒಂದು ಕೈ ಕೆಳಗಿರುತ್ತೆ ಅಂತ ನಂಬ್ಕೊಂಡು ಬೆಳೀತಾ ಬೆಳೀತಾ ನಮ್ಗೆ ಗೊತ್ತಾಗತ್ತೆ ದೇವರು ಎಲ್ಲಾ ಕಡೆ ಇದ್ದಾನೆ.
ಹೌದೌದು.
ದೇವರಿಲ್ಲದ ಜಾಗ ದೇವರಿಗೆ ಗೊತ್ತಿಲ್ಲ, ದೇವರು ಇರುವ ಜಾಗ ನಮಗೇಕೆ ಗೊತ್ತಿಲ್ಲ? ದೇವರಿಲ್ಲದ ಜಾಗ ದೇವರಿಗೆ ಗೊತ್ತಿಲ್ಲ, ದೇವರಿರುವ ಜಾಗ ನಮಗೇಕೆ ಗೊತ್ತಿಲ್ಲ? ಅಣುರೇಣು ತೃಣದಿಂದ ಅಂಡ ಪಿಂಡ ಬ್ರಹ್ಮಾಂಡದವರೆಗೂ ಅವನಿರದ ಕಣವ ಅವನೇ ಅರಿತಿಲ್ಲ.
ಹ್ಞೂ.
ಎಲ್ಲೆಲ್ಲೂ ಅವನಿರಲು ಅವನಿರುವಿನ ಅರಿವಿರದ ನರಜನ್ಮಕ್ಕಿಂತಲೂ ಇರುವೆಯಾದರೂ ಸರಿಯು ಅವನ ಇರುವಿನ ಅರಿವು ಗೊತ್ತಿರಲು. ಧನ್ಯವಾದ. ಬಿಡು.
ನಮಗೇಕೆ ಗೊತ್ತಿಲ್ಲ, ನಮಗೇಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ದೇವರಿರುವ ಜಾಗ ನಮಗ್ಯಾಕೆ ಗೊತ್ತಿಲ್ಲ, ದೇವರಿರುವ ಜಾಗ ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ದೇವರಿಲ್ಲದ ಜಾಗ ದೇವರಿಗೆ ಗೊತ್ತಿಲ್ಲ, ದೇವರಿಲ್ಲದ ಜಾಗ ದೇವರಿಗೆ ಗೊತ್ತಿಲ್ಲ, ದೇವರಿರುವ ಜಾಗ ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ.
ಅಣುರೇಣು ತೃಣದಿಂದ ಬ್ರಹ್ಮಾಂಡವರೆಗೂ, ಅಣುರೇಣು ತೃಣದಿಂದ ಬ್ರಹ್ಮಾಂಡವರೆಗೂ ಅವನಿರದ ಕಣವ ಅವನೇ ಅರಿತಿಲ್ಲ. ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ. ಎಲ್ಲೆಲ್ಲೂ ಅವನಿರಲು ಅವನಿರುವಿನರಿವಿರದ, ಎಲ್ಲೆಲ್ಲೂ ಅವನಿರಲು ಅವನಿರುವಿನರಿವಿರದ ನರಜನ್ಮಕ್ಕಿಂತಲೂ ನರಜನ್ಮಕ್ಕಿಂತಲೂ ಇರುವೆಯಾದರೂ ಸರಿಯು ಜಗದಲ್ಲಿ. ನರಜನ್ಮಕ್ಕಿಂತಲೂ ಇರುವೆಯಾದರೂ ಸರಿಯು ಜಗದಲ್ಲಿ. ಹರಿಯ ಇರುವಿನ ಅರಿವು ಗೊತ್ತಿರಲು, ಹರಿಯ ಇರುವಿನ ಅರಿವು ಗೊತ್ತಿರಲು, ಹರಿಯ ಇರುವಿನ ಅರಿವು ಗೊತ್ತಿರಲು ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ. ದೇವರಿರುವ ಜಾಗ ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ.